ನಮಸ್ಕಾರ ಸ್ನೇಹಿತರೆ, welcome back to Trade with Smart Money YouTube channel. ಇವತ್ತಿನ ಸೆಷನಲ್ಲಿ ನಾವು ಕ್ವಿಕ್ಕಾಗಿ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ಬಗ್ಗೆ ತಿಳ್ಕೊಳ್ಳೋಣ. ಸೊ ಫಸ್ಟ್ ನಾವು ಸ್ಟಾಕ್ ಅನಾಲಿಸಿಸಿಂದ ಸ್ಟಾರ್ಟ್ ಮಾಡಿ ನೆಕ್ಸ್ಟು ಇಂಡೈಸಸ್ ಅನಾಲಿಸಿಸ್ಗೆ ಮೂವ್ ಆಗೋಣ. ಸೊ ನಿನ್ನೆ ನಾವು ಒಂದು ಸ್ಟಾಕ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ, TNPL ಅಂತ. ಆ್ಯಂಡ್ ಈ ಸ್ಟಾಕ್ನ ನೋಡೋದಾದರೆ ಈ ಸ್ಟಾಕ್ ಇಲ್ಲಿಂದ ಬೌನ್ಸ್ ಆಗುತ್ತೆ ಅಂತ ನಾವು ಡಿಸ್ಕಸ್, ಅಂದರೆ ಮೊಮೆಂಟಮ್ ಕ್ಯಾಪ್ಚರ್ ಆಗೋ ಚಾನ್ಸಸ್ ತುಂಬ ಇದೆ ಅಪ್ಕಮಿಂಗ್ ಡೇಸಲ್ಲಿ ಅಂತ ಡಿಸ್ಕಸ್ ಮಾಡಿದ್ವಿ. ಸೊ ನೀವು ಓವರಾಲ್ ಇವತ್ತು ಕ್ಲೋಸ್ ಟು ಕ್ಲೋಸ್ ನೋಡಿದಾಗ ನಿಯರ್ಲಿ ಇವತ್ತು ಡೇ ಹೈಗೆ 6% ಕೊಟ್ಟಿದೆ. ಆ್ಯಂಡ್ ಕ್ಲೋಸಿಂಗ್ ಬಂದು ನಿಯರ್ಲಿ 5.2% ಕ್ಲೋಸ್ ಟು ಕ್ಲೋಸ್ ನಮಗೆ ಪಾಸಿಟಿವಲ್ಲಿ ಕ್ಲೋಸ್ ಆಗಿದೆ. ಆ್ಯಂಡ್ ಇನ್ನೂ ಈ ಸ್ಟಾಕಲ್ಲಿ ಸ್ಟ್ರೆಂತ್ ಇದೆ. ಆ್ಯಂಡ್ ಅಪ್ಕಮಿಂಗ್ ಡೇಸಲ್ಲಿ ನಾವು ಇನ್ನೂ ಫರ್ದರ್ ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಆ್ಯಂಡ್ ಈ ಸ್ಟಾಕ್ ಚೆಕ್ ಮಾಡಿ ಲಾಸ್ಟ್ ಕಪಲ್ ಆಫ್ ಒಂದು ಟ್ರೆಂಡ್ ಲೈನ್ನ ಡ್ರಾ ಮಾಡಿದಾಗೂ ಸಹ ನಮಗೆ ಎಕ್ಸಾಕ್ಟ್ಲಿ 2 ಡೇಸ್ ಬ್ಯಾಕ್ ನಮ್ಗೆ ಬ್ರೇಕ್ಔಟ್ ಸಿಕ್ಕಿತ್ತು. ಅದರಲ್ಲಿ ಒಂದು ಸ್ಲೈಟ್ಲಿ ಕರೆಕ್ಷನ್ ಆಗಿ ಮತ್ತೆ ಅಲ್ಲಿಂದ ಬೌನ್ಸ್ ಆಗ್ತದೆ. ಸೊ ಇದೊಂದು confirmation. And apart from that ನೆನ್ನೆ ನಾವು ಡಿಸ್ಕಸ್ ಮಾಡ್ದಂಗೆ ಬಾಟಮಲ್ಲಿ ಲಿಕ್ವಿಡಿಟಿ ಗ್ರ್ಯಾಬ್ ಆಗಿತ್ತು. ಆ ಲಿಕ್ವಿಡಿಟಿ ಗ್ರ್ಯಾಬ್ ಆಗಿ ಈ ಒಂದು ರೀಸೆಂಟ್ ಹೈ ಇತ್ತು, ಇದರ ಮೇಲ್ಗಡೆ ಕ್ಲೋಸ್ ಆಯಿತು. ಆ್ಯಂಡ್ ವಾಲ್ಯೂಮು ಚೆನ್ನಾಗಿತ್ತು. ಸೊ ನೀವು ವಾಲ್ಯೂಮ್ನ ಚೆಕ್ ಮಾಡೋದಾದರೆ ಸೊ ನಮಗೆ ನೋಡಿ ಮೊನ್ನೆ ಬಂದಿರೋ ವಾಲ್ಯೂಮು ನಿಯರ್ಲಿ 4 ಮಂತ್ಸ್ ವಾಲ್ಯೂಮ್ನ ಬೀಟ್ ಮಾಡಿತ್ತು. ಸೊ ಇದೆಲ್ಲ ಕನ್ಫರ್ಮೇಷನಿಂದ ನೆನ್ನೆ ನಾವೇನು ಡಿಸ್ಕಸ್ ಮಾಡಿದ್ವಿ, ಈ ಸ್ಟಾಕ್ ಮೇಲೆ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದೇ ರೀತಿ ಇವತ್ತು ನಮಗೆ ನಿಯರ್ಲಿ 5% ಪ್ಲಸ್ಸಲ್ಲಿ ಕ್ಲೋಸ್ ಆಗಿದೆ. ಇನ್ನೂ ಫರ್ದರ್ ಮೊಮೆಂಟಮ್ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ. ಸೊ ಇದು TNPL ನೆನ್ನೆ ಸ್ಟಾಕ್ ಅನಾಲಿಸಿಸು. ಆ್ಯಂಡ್ ಇವತ್ತು ಯಾವುದೇ ಥರದ ಸ್ಟಾಕ್ನ ಡಿಸ್ಕಸ್ ಮಾಡ್ತಿಲ್ಲ. And coming to the indices analysis, so indices ಬಂದು ಎಲ್ಲ ಇಂಡೈಸಸ್ ನಮಗೆ ಪಾಸಿಟಿವಲ್ಲೇ ಕ್ಲೋಸ್ ಆಗಿದೆ, including India Vicks. So continuation ಆಗಿ ಮಾರ್ಕೆಟ್ ಗ್ರೀನಲ್ಲೇ ಕ್ಲೋಸ್ ಆಗ್ತಿದೆ. ಆ್ಯಂಡ್ ಸಮ್ವೇರ್ ನಮಗೆ ಇಂಡಿಯಾ ವಿಕ್ಸು ಸಹ ಸಮ್ಟೈಮ್ಸ್ ಮಾರ್ಕೆಟ್ ಪಾಸಿಟಿವ್ ಹೋದಾಗ ಈ ವೀಕಲ್ಲಿ 2 to 3 times ಏನಾಯಿತು, ಪಾಸಿಟಿವಲ್ಲೇ ಕ್ಲೋಸ್ ಆಯಿತು. ಸೊ ಅದು ಅನ್ಹೆಲ್ದಿ ಅಂತಲೇ ಹೇಳ್ಬೋದು. ಬಟ್ ಕ್ಯಾಂಡಲ್ ಸ್ಟಿಕ್ ವೈಸ್ ತುಂಬ ಸ್ಟ್ರಾಂಗ್ ಇದೆ ನಿಫ್ಟಿ. ಇಲ್ಲಿ ಚೆಕ್ ಮಾಡಿ, ನಿಫ್ಟಿ ಗ್ಯಾಪ್ ಅಪ್ ಓಪನ್ ಆಯಿತು. ಅದಾದಮೇಲೆ ಕಂಪ್ಲೀಟ್ಲಿ ನಿನ್ನೆ ಲೋ ಏನಿದೆ ಇಲ್ಲಿ ಚೆಕ್ ಮಾಡಿ, ಈ ಲೋಯೆಸ್ಟು ಅಂದರೆ ನಿನ್ನೆ ಲೋನ ಬ್ರೇಕ್ ಡೌನ್ ಮಾಡಿದೆ. ಸೊ ನಿನ್ನೆ ಲೋನ ಬ್ರೇಕ್ ಡೌನ್ ಮಾಡಿ ನಿನ್ನೆ ಹೈ ಮೇಲ್ಗಡೆ ಕ್ಲೋಸ್ ಆಗಿದೆ, ಓಕೆನಾ. ಸೊ ಇದರ ಅರ್ಥ ಏನಂದರೆ ಇಷ್ಟು ಡೌನ್ ಬಂದು ಈ ಕಂಪ್ಲೀಟ್ ಏನು ಈ ವಿಕ್ ನೋಡ್ತಿದ್ರೆ ಇದನ್ನ ಲಿಕ್ವಿಡಿಟಿ ಗ್ರ್ಯಾಬ್ ಅಂತ ಕರಿತೀನಿ. ಬಾಟಮಲ್ಲಿ ಲಿಕ್ವಿಡಿಟಿನ ಗ್ರ್ಯಾಬ್ ಮಾಡಿ ನಿನ್ನೆ ಹೈ ಮೇಲ್ಗಡೆ ಇವತ್ತು ಕ್ಲೋಸಿಂಗ್ ಪ್ರೈಸ್ ಅನ್ನೋದಾಗಿದೆ. ಇದು ಹೆಲ್ದಿ ಸೈನ್ ಅಂತ ಹೇಳ್ಬೋದು. ಕ್ಯಾಂಡಲ್ಸ್ಟಿಕ್ಕಲ್ಲಿ ತುಂಬ ತುಂಬ ಸ್ಟ್ರಾಂಗ್ ಪ್ಯಾಟರ್ನ್ ಇದು. ಸೊ ಈ ಥರ ಒಂದು ಪ್ಯಾಟರ್ನ್ ಬಂದಾಗ ನಮಗೆ ಸಡನ್ ಮೇಜರ್ ಗ್ಯಾಪ್ ಅಪ್ ಆಗೋದು, ಇಲ್ಲ ಅಂತಂದರೆ continuation of the 2-3 days big buying candles ಬರೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ನಾಳೆಯಿಂದ ಚೆಕ್ ಮಾಡೋಣ. And coming to the Sensex candle formation ನಾವು ನೋಡಿದಾಗ ಇಲ್ಲಿ ಚೆಕ್ ಮಾಡಿ, ಸೇಮ್ ನಮ್ಗೆ ನಿಫ್ಟಿ ಫಾರ್ಮೇಷನ್ ಏನು ಸಿಕ್ಕಿದೆಯೋ ಅದೇ ರೀತಿಗೆ ಸೆನ್ಸೆಕ್ಸ್ ಸಹ ಸಿಕ್ಕಿದೆ. ಆ ನಿಫ್ಟಿ ಬ್ಯಾಂಕ್ ಚೆಕ್ ಮಾಡೋದಾದರೆ ನಿಫ್ಟಿ ಬ್ಯಾಂಕು ಸಹ ನಮಗೆ compare to Nifty and Sensex ಇನ್ನೂ ಜಾಸ್ತಿ ಸ್ಟ್ರಾಂಗ್ ಇದೆ. ಆ್ಯಂಡ್ ಇಲ್ಲಿ ನೋಡಿ, continuation of the 3 buying candles ಬಂದಿದೆ with very big buying candles ಅಂತಲೇ ಹೇಳ್ಬೋದು. ಆ್ಯಂಡ್ ಇವತ್ತು ಆಲ್ಮೋಸ್ಟ್ ಬಾಟಮ್ ಲಿಕ್ವಿಡಿಟಿ ಗ್ರಾಬ್ ಆಗಿ ಮತ್ತೆ ನಿನ್ನೆ ಹೈ ಏನಿತ್ತು ಅದ್ರ ಮೇಲ್ಗಡೆ ಕ್ಲೋಸ್ ಆಗಿದೆ. ಆ್ಯಂಡ್ ನಿಫ್ಟಿ ಫಿನ್ಸರ್ವ್ ಚೆಕ್ ಮಾಡಿದ್ರೆ ಇದು ಆಲ್ಮೋಸ್ಟ್ ಏನು ನಿನ್ನೆ ಹೈ ಏನಿದೆಯೋ ಅದ್ರ ಮೇಲ್ಗಡೆ ಕ್ಲೋಸ್ ಆಗಿದೆ. ಆ್ಯಂಡ್ ಮಿಡ್ ಸೆಲೆಕ್ಟ್ ಚೆಕ್ ಮಾಡೋಣ. ಮಿಡ್ ಸೆಲೆಕ್ಟ್ ನೋಡಿ ಕೌಂಟರ್ ಅಟ್ಯಾಕ್ ಆಗಿದೆ. ಕೌಂಟರ್ ಅಟ್ಯಾಕ್ ಅಂತಂದರೆ ನಮಗೆ ಇಲ್ಲೊಂದು ಬೈಯಿಂಗ್ ಕ್ಯಾಂಡಲ್ ಬಂತು. ಈ ಬೈಯಿಂಗ್ ಕ್ಯಾಂಡಲ್ ಆದಮೇಲೆ ನೆಕ್ಸ್ಟ್ ಒಂದು ಮೇಜರ್ ಗ್ಯಾಪ್ ಅಪ್ ಆಯಿತು. ಸೊ ಬೈಯಿಂಗ್ ಕ್ಯಾಂಡಲ್ ಬಂದಾಗ ಬುಲ್ ಸ್ಟ್ರಾಂಗ್ ಇರ್ತಾನೆ. ಆ್ಯಂಡ್ ಮೇಜರ್ ಗ್ಯಾಪ್ ಅಪ್ ಆದಾಗೂ ಆ ಗ್ಯಾಪ್ ಅಪ್ನ ಕ್ರಿಯೇಟ್ ಮಾಡಿರೋದು ಬುಲ್ ಆಗಿರುತ್ತೆ. ಅದಾದಮೇಲೆ ನೆಕ್ಸ್ಟು ಈ ಥರ ಒಂದು ಗ್ಯಾಪ್ ಅಪ್ ಆದಮೇಲೆ ಬೇರ್ ಕಂಟ್ರೋಲ್ ತಗೊಂಡು ನಿನ್ನೆ ಕ್ಲೋಸಿಂಗ್ ಏನಿತ್ತು ಅದರ ಕ್ಲೋಸಿಂಗ್ ನಿಯರ್ ಬೈ ಇವತ್ತು ಕ್ಲೋಸ್ ಆಗುತ್ತೆ. ಅದನ್ನ ಕೌಂಟರ್ ಟು ಕೌಂಟರ್ ಅಟ್ಯಾಕ್ ಅಂತೀವಿ. ಇದು ಅನ್ಹೆಲ್ದಿ ಸೈನ್ ಅಂತಲೇ ಹೇಳ್ಬೋದು ಮಿಡ್ ಕ್ಯಾಪಲ್ಲಿ, ಓಕೆನಾ. And coming to the small cap, small cap ನಾವು ಕಂಟಿನ್ಯೂಸ್ ಆಗಿ ಡಿಸ್ಕಸ್ ಮಾಡ್ತಾಯಿದ್ವಿ. ಆಲ್ಮೋಸ್ಟ್ ನಾನು ನಿಮಗೆ ಈ ಲೊಕೇಶನಿಂದ ಹೇಳ್ತಾ ಇದ್ದೆ ನೋಡಿ, ಈ ಕ್ಯಾಂಡ್ಲಿಂದ, ಓಕೆನಾ. ಸೊ ನಿಫ್ಟಿ ಸ್ಮಾಲ್ ಕ್ಯಾಪು ತುಂಬ ಸ್ಟ್ರಾಂಗ್ ಇದೆ compare to all other indices ಅಂತ. ಆ್ಯಂಡ್ ಚೆಕ್ ಮಾಡಿ, ಯಾವಾಗ ನಾವು ಇಲ್ಲಿಂದ ಡಿಸ್ಕಸ್ ಮಾಡಿದ್ವಿ ಅಲ್ಲಿಂದ ಕಂಟಿನ್ಯೂಸ್ ಆಗಿ ನಮಗೆ very very good buying candles ಅನ್ನೋದು ಕ್ರಿಯೇಟ್ ಆಗಿದೆ, ಕಂಟಿನ್ಯೂಷನ್ ಕ್ರಿಯೇಟ್ ಆಗಿದೆ, ಕರೆಕ್ಟ್ ಅಲ್ವಾ? ಸೊ ಇದಿಷ್ಟು small cap. And coming to the India VIX, ನೆನ್ನೆ ನಾವು ಡಿಸ್ಕಸ್ ಮಾಡಿದ್ವಿ ಇಂಡಿಯಾ ವಿಕ್ಸ್ ಡೋಜಿ ಫಾರ್ಮೇಷನ್ ಕ್ರಿಯೇಟ್ ಆಗಿದೆ ಅಂತ ಹೇಳ್ಬಿಟ್ಟು. ಹಾಗೆ ಇವತ್ತು ಡೋಜಿ ಫಾರ್ಮೇಷನ್ ಕ್ರಿಯೇಟ್ ಆಗಿದೆ. ಸೊ ನಮ್ಗೆ ಇಂಡಿಯಾ ವಿಕ್ಸು ಅಪ್ಕಮಿಂಗ್ ಒಂದು 5-6 ಡೇಸಲ್ಲಿ ರೈಸ್ ಆದರೂ ಪರವಾಗಿಲ್ಲ. ಸೊ ಈ ಥರ ರೈಸ್ ಆದರೆ ನಮಗೆ ಇಂಡೈಸಸಲ್ಲಿ ಒಂದು ಕರೆಕ್ಷನ್ ಅನ್ನೋದು ಬರುತ್ತೆ. ಆ ಕರೆಕ್ಷನ್ ಹೆಲ್ದಿ ಕರೆಕ್ಷನ್ ಅಂತಲೇ ಹೇಳ್ಬೋದು. ಮೇ ಬಿ ನೆಕ್ಸ್ಟ್ ವೀಕು ಅಥವಾ ನಾಳೆ ಅಥವಾ ನೆಕ್ಸ್ಟ್ ವೀಕಿಂದ ನಾವು ಒಂದು ಸ್ಲೈಟ್ ಕರೆಕ್ಷನ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ ಮಾರ್ಕೆಟಲ್ಲಿ, ಚೆಕ್ ಮಾಡೋಣ. ಸೊ ಇದಿಷ್ಟು ಇವತ್ತಿನ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ರಿಪೋರ್ಟ್. ಇದೇ ರೀತಿ ಮತ್ತೆ ನಾವು ಟೆಕ್ನಿಕಲ್ ಇನ್ಫಾರ್ಮೇಟಿವ್ ಜೊತೆಗೆ ನಾಳೆ ಭೇಟಿಯಾಗೋಣ. Thank you so much. ಒಳ್ಳೆಯದಾಗಲಿ.